Jai Shriram, Radhe Radhe friends, welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೆ ನೋಡ್ರಿ ಫ್ರೆಂಡ್ಸ. ನೀವು ಚಲೋ ಇದ್ರಿ ಅಂತ ಅನ್ಕೋತೀನಿ. ಪ್ಲೀಸ್ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ಅಂತ ಹೇಳ್ಕೊತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಒಳಗೆ ಏನನ್ ಏನು ಶೇರ್ ಮಾಡ್ಕೊತೀನಿ ಅಂತಂದ್ರೆ, ಸ್ವಲ್ಪ ಹೊರಗಡೆ ಹೊಂಟೀನಿ ರೀ. ಅಂತ ದೊಡ್ಡದೇನು ತರ್ಲಕ್ಕೆ ಹೊಂಟೀನಿ ರೀ. ನನ್ನ ಮಗಳಿಗೆ ನಮ್ಮ ಮಕ್ಳಿಗೆ ಭಾಳ ಇಷ್ಟ ರೀ ಒಂದು, ಅದು ತರ್ಬೇಕಂತ ಮಾರ್ಕೆಟ್ಗೆ ಹೊಂಟೀನಿ ರೀ. ಇವಾಗ ಮಕ್ಕಳು ದಿನ ಆಯ್ತು ಕೇಳಕತ್ತಾರೆ, ಮಮ್ಮಿ ತೊಗೊಂಡ್ಬಾ ಮಮ್ಮಿ ತೊಗೊಂಡ್ಬಾ ಅಂತೇಳಿ. ನಂಗೆ ಆಗಿದ್ದಿಲ್ಲ ರೀ. ಅದಕ್ಕೆ ಇವತ್ತು ನೋಡಮ್ಮ ಹೋಗಿ ತರ್ಬೇಕಂತೇಳಿ ನಾ ಎಲ್ಲ ಹೊಂಟೀನಿ ರೀ ಫ್ರೆಂಡ್ಸ. ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ಅದೇನಂತ ಮುಂದೆ ನಿಮ್ಮ ಜೊತೆ ಗೊತ್ತಾಗ್ತದೆ. ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ಎಲ್ಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇನ್ನೊಂದು ಏನಂದ್ರೆ, ಇಲ್ಲಿ ನೋಡಿ ಕೈ ಉಬ್ಬ್ಯಾದ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಇಲ್ಲಿ ಹಿಡ್ದು ಹಿಂಗೆ ಇದು ಫುಲ್ ಉಬ್ಬ್ಯಾದ್ರಿ. ಇಲ್ಲೆಲ್ಲ ಚಪಟ ಅದ ನೋಡ್ರಿ, ಇಲ್ಲಿ ಉಬ್ಬ್ಯಾದ. ಯಾಕಂದ್ರೆ ಅದು ಕೇಳಿದ್ರೆ ನಗು ಬರ್ತದೆ ರೀ ನಿಮ್ಗೆ ನಿಮ್ಗೆ ಸಾರಿ. ನಿನ್ನೆ ಏನಾಯ್ತಂದ್ರೆ, ರಾತ್ರಿ ನನ್ನ ದೊಡ್ಡ ಮಗ ಭಾಳ ಅಂದ್ರೆ ಭಾಳ ಕಾಡ್ಲಕತ್ತೀನಿ ರೀ ನನಗೆ. ಭಾಳ ಅಂದ್ರೆ ಭಾಳ ಕಾಡ್ಲತ್ತಿದ ಅಂತ ಮಕ್ಕಳು ಸಿಟ್ಟು ಹೊಂಟಿತ್ತು. ಒಂದು ಏಟು ಹೊಡಿಬೇಕಂತೇಳಿ ಇದು ಈ ಕೈ ಅದ ನೋಡ್ರಿ, ಸೊ ಕಾಣಿಸುತ್ತೆ ನೋಡ್ರಿ. ಈ ಕೈ ಹಿಂಗೆ ಫುಲ್ಲು ಬರ್ತದೆ ನೋಡ್ರಿ. ಇದು ಹಿಂಗೆ ಮಾಡಿ ಹಿಂಗೆ ಹೊಡಿಲಿಕ್ಕೆ ಹಿಂಗೆ ಇದು ಮಾಡಿ ನಾವ ಏನು ಮಾಡಿ ಬರ್ತಾರೆ, ಮಮ್ಮಿ ಹೊಡಿತಾಳೆ ಅಂತ ಹಿಂಗೆ ಕೈ ಇದ್ದಾನೆ ಅಡ್ಡ. ಅದು ಅವ್ನ ಕೈ ಇದು ಕೈ ಹಿಂಗೆ ಫುಲ್ ಹಿಂಗೆ ಟಚ್ ಆಗಿಬಿಟ್ಟದ್ರಿ. ಅವ ಅನ ಇಟ್ಟು ಚೋಟ್ರಿ, ನಾನು ಇರ್ತೀನಿ ಹಿಂಗೆ ರೀ. ಸೊ ಅವನೇ ಅಷ್ಟು ಕಲ್ಲಿದ್ದಂಗ ನಾನು ಏನು ನಾನೇ ಅಷ್ಟು ವೀಕ್ ಇದ್ದೀನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಒಮ್ಮೆ ನಿನ್ನೆ ಅಷ್ಟು ಅವ್ನಿಗೆ ಹಿಂಗೆ ಟಚ್ ಆಗೋಣ ಬಿಟ್ಟರೆ ಅಲ್ಲಿಗೆ ಬ್ಯಾನ್ ಆಯಿತು. ಹೋಲ್ ಬಿಡು ಅಂತೇಳಿ ಅಷ್ಟೇ ಗಪ್ಪಾದ್ರಿ. ಮುಂಜಾನೆ ಎದ್ದು ನೋಡ್ತೀನಿ ರೀ ಫ್ರೆಂಡ್ಸ, ಕೇಳೇ ಬ್ಯಾಡ್ರಿ ನೀವು, ಅಷ್ಟು ನನಗೆ ತ್ರಾಸು. ಮುಂಜಾನೆ ನೋಡ್ತಿ ಫುಲ್ಲು ಉಬ್ಬಿಟ್ಟದ್ರಿ. ಹಿಂಗೆ ಕೈ ಹಿಂಗೆ ಹಿಂಗೆ ಮಾಡಕ್ಕೆ ಬರಲ್ದು. ನನಗೆ ಒಮ್ಮೆ ಸಡನ್ನಾಗಿ ಕೈನೇ ಮುರಿತು, ಕೈನೇ ಮುರಿದೈತೆ ಅನ್ಕೊಂಡ್ಬಿಟ್ರಿ ನಾನು ಸಡನ್ನಾಗಿ. ಯಪ್ಪ ಇದೇನು ಅಂತಂದ್ರೆ ಬೆಳಗ್ಗೆ ಎದ್ದು ನನ್ನ ಕೈ ಹೋಯ್ತಂತ ಅಂದ. ಬೆಳಗ್ಗೆ ಕೊಟ್ಟ ಕೆಲಸ ಇನ್ನೂ ರೀತಿ ಇನ್ನೂ ನನಗೆ ಬಾಂಡೆ ಒಂದೇ ಕೈಯಾಗೆ ಹಿಂಗೆ ಹಿಂಗೆ ಬಾಂಡೆ ತೊಳೆದೀನಿ, ಹಿಂಗೆ ಹಿಂಗೆ ಬಟ್ಟೆ ಒಗ್ದೀನಿ ರೀ. ಅಡುಗೆ ಮಾಡಿಲ್ಲ, ಬರೀ ಅನ್ನ ಬೇಳೆ ಮಾಡೀನಿ ಇವತ್ತು. ಸೊ ಅಷ್ಟು ತ್ರಾಸು ಅಲ್ಲತ್ತದ್ರಿ ಇದು ಫುಲ್. ಈಗ ಇಷ್ಟೆಲ್ಲ ಉಬ್ಬಿಟ್ಟದ್ರಿ. ಅವನೇ ಆಗಲಾಗ್ಯದ ನಂಗೆ ತಳದ ಆಗಲಾಗ್ಯದ, ಫುಲ್ ಉಬ್ಬಿಟ್ಟದ. ಇಷ್ಟು ಇಲ್ಲಿ ತನಕ ಉಬ್ಬ್ಯದ್ರಿ ಕೈ. ಹಿಂಗೆ ಹಿಂಗೆ ಮಾಡಿದ್ರು ತ್ರಾಸು ಅಲ್ಲತ್ತದ, ಒಟ್ಟು ತಡ್ಕೊಳಕ್ಕೆ ಆಗಲಾಗ್ಯದ್ರಿ. ಏನು ಮಾಡ್ಬೇಕು ರೀ, ಮಗನಿಗೆ ಹೊಡ್ಲಿಕ್ಕೆ ಹೋಗೀನಿ. ಹಂಗಂಗೆ ನಾನು ಜಾಸ್ತಿ ಅವ್ರಿಗೆ ಹೊಡ್ಲಿಕ್ಕೆ ಹೋಗಲ್ಲ ರೀ, ಚಮಚ ತೊಗೊಂಡು ಹೊಡಿತೀನಿ, ಕೈಲೇ ಹೊಡ್ಲಿಕ್ಕೆ ಹೋಗಲ್ಲ. ಸೊ ನಿನ್ನೆ ಈ ರೀತಿ ಆಯ್ತು ನೋಡ್ರಿ. ಇವತ್ತು ಬಾಂಡೆನೂ ಹಿಂಗೆ ತಿಕ್ಲಿಕ್ಕೆ ಬಂದಿಲ್ಲ, ಬಟ್ಟೆನೂ ತಿಕ್ಲಿಕ್ಕೆ ಬಂದಿಲ್ಲ. ಈ ರೀತಿ ಆಗ್ಯದ ನೋಡ್ರಿ ಇವತ್ತು ನಿನ್ನೆ ಬೆಳಗ್ಗೆ ಬೆಳಗ್ಗೆಯಿಂದ ನನಗೆ. ಸೊ ಇವಾಗ ನಾನು ಪರ್ಸ್ ತೊಗೊಂಡಿನಿ ಅಂತೀನಿ. ಬರೀ ಒಂದು ಒಂದು ಐಟಮ್ ತರ್ಬೇಕಂತ ಹೊಂಟೀನಿ ಮಕ್ಕಳ ಸಲಿಂದ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಹಿಂಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹೊಂಟಿ ನೋಡ್ರಿ, ಮಕ್ಕಳಿಗೆಲ್ಲ ಬಿಟ್ಟಿನಿ ಅಲ್ಲಿ ಮನ್ಯಾಗೆ. ಒಬ್ಬಾಕಿ ಹೊಂಟಿ ನೋಡ್ರಿ ರೋಡ್ ಮ್ಯಾಗ ನಡ್ಕೊಂತ ಹೋಗ್ಬೇಕ್ರಿ. ಪೈಪ್ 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 ಮಾಡ್ಕೊತ ಹೊಂಟಿನಿ. ಒಂದು ಪಿಶ್ ಬಿ ತೊಗೊಂಡು ಸುಮ್ಮನೆ ಎಮರ್ಜೆನ್ಸಿ ಇರಲಿ ಅಂತೇಳಿ ಸಂಕಟ. ಸೊ ಹೊಂಟೀನಿ ಒಬ್ಬಾಕ್ನೆ, ನೋಡಮ್ರಿ ಏನೇನು ತಗೋತೀನಂತ. आंबे कसं?
एकशे वीस आहे, ते शंभर आहे.
एकशे वीसला मग ये पन्नासला द्या ना, ते चाळीसला द्या.
किलो. ते एकशे वीस रुपये, एकशे चाळीस रुपये विकू लागले. केसर आहे ते. मी तुम्हाला पन्नासला अर्धा किलो सांगितले, हिशोबानंच सांगितले.
द्या हो पन्नासला.
नाही हो, आल्यावर काय गिऱ्हाईक सोडायचं का?
चाळीसला.
चाळीसला आल्यावर काय मला गिऱ्हाईक सोडायचं का?
कसं द्यायला?
तयार आहे, पूर्ण तयार आहे. खावा, पूर्ण तयार आहे.
नाही ते रस करायचे आम्हाला.
रस करायला चांगला आहे.
कसं द्यायला?
पन्नास.
चाळीस घ्या हो.
माल मला बघू नका हो, माल चांगला आहे.
चाळीस द्या काका, असं करू नका. ಮೋಸಿ ಜಗ್ ಹೆಂಗ್ರಿ ಜಗ್?
चांगल्यामधला देऊ का साधा देऊ?
इथं आहे का?
हे दहा रुपयाला आहे, ते पंचवीस रुपये. दाखवू का?
दाखवा बघू.
दोन्ही बी दाखव. हे पण.
ಫ್ರೆಂಡ್ಸ, ಇದಕ್ಕೆಲ್ಲ ನಾವು ಹರೆಕ್ ಮಲ್ ಅಂತೀವಿ ರೀ. ನೋಡ್ರಿ, ಅವರೆಲ್ಲ ಹಾಗೆಲ್ಲ ಹಾಕೊಂಡು ಕುಂತಿರ್ತಾರೆ. ಸೊ ಭಾಳ ಸಣ್ಣ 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 ಭಾಂಡೆಗಳು ಇರ್ತಾವೆ ರೀ ಅವು. ನಂಗೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ನೋಡ್ರಿ. ಇಲ್ಲಿ ಕಾಣಿಸತ್ತಿರ್ಬೇಕು ನಿಮ್ಗೆ ನೋಡ್ರಿ, ಸಣ್ಣ ಚಮಚ, ಸಣ್ಣ ಡಬ್ಬ, ಇಲ್ಲಿ ಸಣ್ಣ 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 ಭಾಳ ಚಂದ ಇರ್ತಾವೆ ನೋಡ್ರಿ. ಇದು ದೊಡ್ಡ ದೊಡ್ಡಕ್ಕಿಂತ ಸಣ್ಣ ತೊಗೊಳ್ಬೇಕು ಇಷ್ಟ ಆಗ್ತದೆ ನಂಗೆ. ಇಲ್ಲಿ ಕಂಟಿನ್ಯೂ ಕೂತಿರ್ತಾರೆ ಅವ್ರು ಮೋಸ್ಟ್ಲಿ. ಹಿಂಗೆ ಯಾವಾಗಾದರೂ ನಾನು ಹೋದ್ನಲ್ರಿ, ಒಂದೊಂದು ಒಂದೊಂದು ಸಾಮಾನು ತೊಗೊಂಡು ಬರ್ತಿರ್ತೀನಿ ರೀ. ಒಮ್ಮೆ ತರಲ್ಲ ರೀ ನಾನು, ಒಂದು ಒಂದು ಸಾಮಾನು ತಂದು ತಂದು ತೊಗೊಂಡು ಬರ್ತೀನಿ ರೀ. ಹಾಗೆ ಇವ್ರ ಬಳಿ ಎಷ್ಟು ಭಾಳ ಬ ಬಾಂಡೆ ತೊಗೊಂಡೀನಿ ರೀ ನಾ ಇವ್ರ ಬಳಿ. ಸ್ವಲ್ಪ ಸ್ವಲ್ಪ ಒಂದು ಒಂದು ತೊಗೊಂಡು ಹೋಗೋದು. ಸೊ ನೋಡಿರಿ ಫ್ರೆಂಡ್ಸ, ಇದು ನಮ್ಮದು ಸಂತೆ ನೋಡಿರಿ. ಶಾಪಿಂಗ್ ಮಾಡ್ಲತ್ತೀನಿ ರೀ. ಏನೋ ಒಂದು ಶಾಪಿಂಗ್ ಮಾಡ್ಲಿಕ್ಕೆ ಬಂದ ಒಂದೇ ತರ್ಲಿಕ್ಕೆ ಸೊ ಇಷ್ಟೆಲ್ಲ ಮಾಡ್ಕೊಂಡು ಹೊಂಟೀನಿ ರೀ. ಹಾಗೆ ಅಲ್ರಿ, ಹೆಣ್ಮಕ್ಳು ಏನೋ ಒಂದು ತರ್ಲಕ್ಕ ಹೋಗಿರ್ತೀವಿ, ಹಂಗೆ ಏನೋ ಒಂದು ತಂದು ಬಿಡ್ತೀವಿ ಎಲ್ಲ. ಹ್ಞೂ ಕಣ್ಣಿಗೆ ಕಂಡಿದ್ದು ಏನರ ತೊಗೋಬೇಕು ಅನಿಸ್ತಂದ್ರೆ ತೊಗೊಂಡು ಬಂದಿರ್ತೀವಿ ರೀ. ಸೊ ಹಂಗಾಗಿ ಇಲ್ಲಿ ಸಾಮಾನು ತೊಗೋಬೇಕಂತೇಳಿ ಅಂದ್ರೆ ಎಲ್ಲ ಅವರು ಬ್ಯಾಗ್ ಅದೆಲ್ಲ ಹಣಿ ಹಣಿತಾರೆ ಮೋಸ್ಟ್ಲಿ. ಸಣ್ಣ ಸಣ್ಣ ಸಣ್ಣ, ಅಯ್ಯೋ ಭಾಳ ಇಷ್ಟ ಆತ ನೋಡಿರಿ ಫ್ರೆಂಡ್ಸ್ ನನಗೆ. ಸೊ ಏನು ತೊಗೊಂಡೀನಿ ಅಂತ ಮನೆಗೆ ಹೋಗಿ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ.
छान आहे, पण छान दिसत आहे.
ಗಡ್ಡೆ ಗಡ್ಡೆ ಜಟ್ಟ
आम्हाला पण आवडते, पण काय करावं, आम्हाला सोन्याचं तर घालून तसं नकली सहन होत नाही आहे.
आम्हाला सोन्याचं चालत नाही.
नाही चालत.
हा, म्हणूनच असला घालून फिरते.
<laughs> मी आता सोन्याचं घालते ना, नकली घातलं की ते परवा कान खाजू लागलं मला, दुखू लागलं कान, दुखू लागलं.
आम्हाला ते घातलं तर हा ते घालत नाही आम्ही.
काय देऊ का झाडू देऊ?
काय चांगला द्या ते ते नका ते.
खराटा पाहिजे ना? झाडू पण चांगलं पाहिजे का?
हां.
हे चांगलं आहे आणि हे चांगलं आहे बघ, भारीवालं स्वच्छ भारत. हे चांगलं आहे, हे एक चांगलं आहे. बघ कुठलं पाहिजे?
कसं देता?
हे एकशे वीस, हे नव्वद रुपयाचं आहे. अजून याच्यापेक्षा साधं पाहिजे तर हे सत्तर रुपयाचं आहे. बघ कुठलं पाहिजे?
ते सत्तर रुपये.
हां, सत्तर रुपये कमीत कमी. तुला फरशी असे आहेत ना घरात?
हां, असंच आहे.
हां, मग चालतंय की ते साधंच घे, नाही तर हे घे चांगलं असेल तर. हे नव्वद रुपयाचं आहे, ते सत्तर रुपयाचं आहे.
ते परवा ते द्या, साठ द्या.
एवढं कमी कसं काय होतं?
असं का करू नका, झाड तुमच्याकडेच घेतलं मी, घेते मी आता.
हं.
हे तीन झाले.
अजून काय देऊ?
तेवढंच बस, काय नाही.
बस का? बरं,
हं.
कराटा नको?
दिला परवा घेतलं की. फुल फुल पाहिजे.
ते पणती पाहिजे काका, ते पणती दिवा लावायचं.
काय
ते पणती नाही,
पाठीमागं आणि कोपरा येईल पाठीमागं हे इकडे साईडला बघ. ते ते- ते दोन दोन घर सोडून तिथं बाजूला झाड आहे बघ तिथं चारोळे म्हणजे इथं तरी
ते पणते नाही का?
नाही.
अय्यो,
त्यांच्याकडे आहे. हे डेरे विकते ना त्याच्याकडे.
रांगोळी द्या,
रांगोळी संपत आला आणि हे काय?
एक रांगोळी द्या, फूल द्या. ಫ್ರೆಂಡ್ಸ್ ಎಲ್ಲ ಸಂತೆ ಮುಗಿತು ನೋಡ್ರಿ, ತೊಗೊಂಡಿನೆಲ್ಲ. ಏನೋ ಒಂದು ಸಾಮಾನು ತರ್ಬೇಕು ಮಕ್ಕಳಿಗೋಸ್ಕರ ಅಂತ ಬಂದೀನಿ ರೀ ಹೊರಗೆ. ನೋಡ್ರಿ ಇಷ್ಟೆಲ್ಲ ತೊಗೊಂಡೇನಿ ರೀ. ಏನೇನು ತೊಗೊಂಡೇನಿ ಅಂತ ಮನೆಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಎಷ್ಟೆಲ್ಲ ಖರ್ಚಾಯ್ತಂತ ಮನೆಗೆ ಹೋಗಿ ಹೇಳ್ತೀನಿ ರೀ. ಹೊಂಟೀನಿ ರೀ, ಆಲ್ರೆಡಿ ಸನಿ ಇದ್ದೀನಿ ಮನೆ ಸನಿ ಹೊತ್ಕೋತ ಹೊಂಟೀನಿ ರೀ. ಒಂದು ಕೈ ಬ್ಯಾನ್ ಆಗ್ಯದ, ಒಂದು ಕೈಯಾಗೆಲ್ಲ ಹಿಡ್ಕೊಂಟೀನಿ ರೀ, ಒಂದು ಕೈಲೇ ವೀಡಿಯೋ ಮಾಡತ್ತೀನಿ ರೀ. ಅದಕ್ಕೆ ಜಲ್ದಿ ಕಟ್ ಮಾಡ್ತೀನಿ, ಮನೆಗೆ ಹೋಗಿ ವೀಡಿಯೋ ಮಾಡ್ತೀನಿ ರೀ ಮತ್ತೆ. ಫ್ರೆಂಡ್ಸ ನೋಡ್ರಿ, ಇದೊಂದು ಬಾರ್ಗಿ ತೊಗೊಂಡ್ಬಂದೀನಿ. ಇದಕ್ಕೆ ಅರವತ್ತು ರೂಪಾಯಿ ಅಂತ್ರಿ. ಅದು ಮತ್ತೊಂದು ಶಂಬರ್ ರೂಪಾಯಿ ಅಂತಂದ್ರು. ಶಂಬರ್ ರೂಪಾಯಿ ತಂದ್ರೂ ಖರಾಬಾಗಿ ಹೋಗ್ತದ್ರಿ, ಅರವತ್ತು ರೂಪಾಯಿ ತಂದ್ರೆ ಖರಾಬ್ ಆಗ್ತದೆ. ಹಂಗಾಗಿ ಅರವತ್ತು ರೂಪಾಯಿ ಇರ್ಲಕ್ಕಂತ ಅರವತ್ತು ರೂಪಾಯಿ ತೊಗೊಂಬಂದು ನೋಡ್ರಿ. ಬಾರ್ಗಿ ಇದ್ದಿದ್ದಿಲ್ಲ ರೊಕ್ಕ ಕಸ ಹೊಡ್ಲಿಕ್ಕೆ. ಇದು ಊದ್ ತೊಗೊಂಬಂದಿ ನೋಡ್ರಿ. ಇದಕ್ಕೆ ಇಪ್ಪತ್ತು ರೂಪಾಯಿ ಅಂತ್ರಿ. ಒಳಗೆ ಆರು ಇರ್ತಾವ್ರಿ ಅವು. ಹೊಟ್ಟಿಗೆ ಅದ್ರ ಮ್ಯಾಗ ಒಳಗೆ ಇದೇನು ರೀ ಲಾಭನ ಇರ್ತದೆ. ಇದು ಊದ, ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ತಾನೇನು ರೀ. ಹಾಗೆ ಶುಕ್ರವಾರ ಅದ ನೋಡ್ರಿ ಫ್ರೆಂಡ್ಸ್, ನಾಳೆಗೆ ಎರಡು ಶುಕ್ರವಾರ ಇರ್ತಿತ್ತು. ನಾ ದೀಪ ಹಚ್ಚಿದಿಲ್ಲ ರೀ, ಪಡತಿ ಮುಕ್ಕಾಗೈತ್ರಿ, ಮ ಅದಕ್ಕೆ ಹಚ್ಚಿದ್ದಿಲ್ಲ. ಹಂಗಾಗಿ ಹಂಗೆ ನೆನಪತ್ತು ತೊಗೊಂಬಂದ್ರಿ. ಇದಕ್ಕೆ ಮೂವತ್ತು ರೂಪಾಯಿ ಅಂದ್ರೆ ಪಚ್ಚೀಸ್ ರೂಪಾಯಿ ಮಾಡಿ ತೊಗೊಂಬಂದ್ರಿ. ಎಲ್ಲಿ ಹೋದ್ರೆ ನಾ ಕಡಿಮೆ ಮಾಡ್ಕೊಂಡೆ ತೊಗೊಂಬರ್ತೀವಿ. ಹಾಗೆ ಹೂವು ತೊಗೊಂಬಂದು ನೋಡ್ರಿ ನಾಳೆಗೆ. ನನಗೆ ಮೊದಲು ಮೇನ್ ಪೂಜೆ, ಜಲ್ದಿ ಪೂಜೆ ಮಾಡೋದು. ಪೂಜೆ ಅಂದ್ರೆ ನಮ್ಗೆ ಭಾಳ ಇದು ರೀ, ಮೊದಲು ದೇವರು. ಅದಕ್ಕಾಗಿನೇ ಇಷ್ಟೆಲ್ಲ ನಾನು ತರ್ತೀನಿ ರೀ. ಪೂಜೆ ಮಾಡೋದು, ಊರೆಲ್ಲ ಮನೆಯೆಲ್ಲ ಆಗಬೇಕು, ಒಂಥರ ಒಳ್ಳೆಯ ಇದು ಬರ್ತದೆ ನಮ್ಗೆ. ಹಾಗಾಗಿ ನಂಗೆ ಭಾಳ ಇದು ರೀ. ಇದು ನೋಡ್ರಿ, ಒಂದು ರಂಗೋಲಿ ಪಾತ್ರೆ ತೊಗೊಂಬಂದೀನಿ ರೀ. ಇವೆರಡು ಇದೇನಂತಾರೆ ಭಂಡಾರ ತೊಗೊಂಬಂದೀನಿ ರೀ. ಐದು ರೂಪಾಯಿ.
ಫ್ರೆಂಡ್ಸ್, ಚಂಬು ತೊಗೊಂಬಂದೀನಿ, ಚಂಬು ಹೊಡೆದ್ವಿ ಪಾರ್ಗಳು. ಏ ಮಾತಾಡ್ತೀನಿಲ್ಲ, ನಾ ಮಾತಾಡ್ಲತ್ತೀನಿಲ್ಲ. ಫ್ರೆಂಡ್ಸ್, ಇವು ಮೂರು ಬಾಕ್ಸ್ ತೊಗೊಂಬಂದಿ ನೋಡ್ರಿ. ಹುಡುಗರಿಗೆ ಸ್ಕೂಲ್ಗೆ ಹೋಗ್ತಾರಲ್ರಿ, ಸಾಲಿ ಚಾಲು ಆತ, ಅವ್ರಿಗೆ ಇದು ಡಬ್ಬಕ್ಕೆ ಹಾಕ್ತಾವ್ರಿ ಪಲ್ಯಕ್ಕೆ ಅಂತೇಳಿ. ಇದು ದೊಡ್ಡ ಮಗಳಿಗೆ, ಇದು ದೊಡ್ಡ ಮಗನಿಗೆ, ಇದು ಸಣ್ಣ ಮಗನಿಗೆ ರೀ. ಮೂರು ಮಂದಿಗೆ ಅಡ್ಮಿಷನ್ ಅದ ರೀ, ಹಂಗಾಗಿ ಅಡ್ಮಿಷನ್ ಮಾಡಿದ್ವಿ ರೀ. ಸಾಲಿಗೆ ಹೋಗ್ತಾರ. ಹಂಗಾಗಿ ಇಂಥ ಸಣ್ಣ ಸಣ್ಣ ಡಬ್ಬಗಳು ಭಾಳ ಇಷ್ಟ ರೀ ನಂಗೆ. ಚಮಚ ನೋಡ್ರಿ, ಇದು ಮಕ್ಕಳು ಇಷ್ಟ ಆಗ್ತಾರೆ ಇಂಥವೆಲ್ಲ. ಹಂಗೆ ಸಣ್ಣ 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 ತಂದು ಇಟ್ಕೋತೀನಿ. ಯಜಮಾನ್ರು ಬೈಯ ಬೈತ್ರಿ ಏನು ತರ್ತೀನಿ ಅಂತೇಳಿ. ಇದಕ್ಕೆ ಅವ್ರು ಹನ್ನೆರಡು ರೂಪಾಯಿ ಅಂದ್ರೆ ಹತ್ತು ರೂಪಾಯಿ ಕೊಡ್ತೀನಿ. ಸೊ ನಿಮ್ಮ ಕಡೆ ಹೆಂಗವ್ರು ಬಾಂಡ್ಯ, ನಮ್ಮ ಕಡೆಯೂ ಸಣ್ಣ ಬಾಂಡ್ಯಗಳಂದ್ರೆ ದುಕಾನ್ದಾಗ ಭಾಳ ತುಟ್ಟು ಕೊಡ್ತಾರೆ ಇವೆಲ್ಲ. ಈಗ ರೋಡ್ ಮೇಲೆ ಕೂತು ಮಾರ್ತಿರ್ತಾರೆ ನೋಡ್ರಿ, ಹರೇಕ್ ಮಾಲ ಅಂತೀವಿ ನಾವು ಇಲ್ಲಿ, ಹರೇಕ್ ಮಾಲ ಅಲ್ಲಿ ಸಸ್ತ ಸಿಗ್ತಾವೆ ರೀ. ಇದಕ್ಕೆ ಮೂ ಎಲ್ಲ ಮೂವತ್ತು ರೂಪಾಯಿ ಒಂದೊಂದು ಅಂದ್ರಿ. ಇದಕ್ಕೆ ಪಂಚೀಸ್ ಮಾಡೀನಿ ರೀ, ಇದಕ್ಕೆ ಇಪ್ಪತ್ತು, ಇದಕ್ಕೆ ಇಪ್ಪತ್ತು ಮಾಡಿ ತೊಗೊಂಡು ಬಂದೀನಿ ನೋಡಿರಿ ಫ್ರೆಂಡ್ಸ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಮೇನ್ ಏನಂದ್ರೆ ಏನು ತರ್ಲಕ್ಕೆ ಹೋಗಿನಂದ್ರಿ ಫ್ರೆಂಡ್ಸ, ಮಾವಿನಕಾಯಿ ತರ್ಲಕ್ಕೆ ಹೋಗಿನಿ ನಾ. ಆ ಮಕ್ಕಳು ಅವಾಗ ಕೇಳ್ತಿದ್ರು, ಮಮ್ಮಿ ನಂಗೆ ಮಾವಿನಕಾಯಿ ಚಟ್ನಿ ಮತ್ತು ಚಪಾತಿ ಉಣಂಗೆ ಅಂತಿದ್ರು. ನಾ ತಂದಿದ್ದಿಲ್ಲ, ಯಾಕಂದ್ರೆ ಗೋಧಿ ಹಿಟ್ಟು ಇಲ್ಲಿ ಗೋಧಿ ಹಿಟ್ಟು ಚಪಾತಿ ಇದ್ದರೆ ಮಾವಿನಕಾಯಿ ಚಟ್ನಿ ಚಲೋ ಅದ್ರ ಜೊತೆ. ಗೋಧಿ ಹಿಟ್ಟು ಇದ್ದಿದ್ದಲ್ಲಿ ಖಲಾಸಾಗಿತ್ತು, ಮೊನ್ನೆ ಯಜಮಾನ್ರು ತೊಗೊಂಡು ಬಂದ್ರು ರೀ. ಹಂಗಾಗಿ ಇವತ್ತು ತರ್ಬೇಕು ಮಕ್ಕಳಿಗೆ ಅಂತೇಳಿ ಇದ್ರ ಸಲಿಂದ ನಾನು ಮಾರ್ಕೆಟ್ಗೆ ಹೋಗಿನಿ, ಮಾವಿನಕಾಯಿ ತರ್ಬೇಕು ಮೇನ್ ಅಂತ. ಇದ್ರ ಜೊತೆ ಅವೆಲ್ಲ ಜಕ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ. ರೊಕ್ಕ ಭಾಳ ಖರ್ಚಾಯ್ತು ರೀ. ನೂರ ಇಪ್ಪತ್ತು ರೂಪಾಯಿ ಕಿಲೋ ಅಂತ್ರಿ ಮಾವಿನಕಾಯಿ. ನಾ ಅರ್ಧ ಕಿಲೋ ತೊಗೊಂಡಿನಿ, ಮೂರು ಮಾವಿನಕಾಯಿ ಬಂದು ಮೂರು ಮಾವಿನಕಾಯಿ ಅರ್ಧ ಕಿಲೋ ತಂದೀನಿ ರೀ, ನೂರ ಇಪ್ಪತ್ತು ರೂಪಾಯಿ ಕಿಲೋ ಅಂತ ನೋಡಿ. ಇಷ್ಟು ಸಣ್ಣ ಸಣ್ಣ ಮೂರು ಮಾವಿನಕಾಯಿ ಅವ್ರು ತಿನ್ಲಿಕ್ಕೆ ಹೋದ್ರೆ ಇದು ಒಂದೇಟಿ ಕೆಲಸ ಮಾಡಿಬಿಡ್ತಾರೆ ಮೂರು ಮಂದಿ, ಅಷ್ಟು ತುಟ್ಟಿ ಅಂದ್ರೂ ಮಕ್ಕಳ ಜೊತೆ ಅಂತ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ್. ಇವಾಗ ಮಾಡ್ಬೇಕು ರೀ ಮಾವಿನಕಾಯಿ ಸೀಕಣಿ ಚಪಾತಿ. ಸೊ ಇಷ್ಟೆಲ್ಲ ತೊಗೊಂಡು ಬಂದೀನಿ. ಇಷ್ಟೇ ಎಲ್ಲ ಕೂಡಿ ಮುನ್ನೂರು ರೂಪಾಯಿ ಹೋಗ್ಯ ನೋಡಿರಿ ಫ್ರೆಂಡ್ಸ್. ಬಾರ್ಗಿ ಇದೆಲ್ಲ ಸಮೇತ ತರ್ಲಿಕ್ಕೆ ಹೋಗಿ ಮುನ್ನೂರು ರೂಪಾಯಿ. ನಮ್ಮ ಯಜಮಾನ್ರು ಎರಡು ದಿನದ ಕೂಲಿರ್ದು ಕೆಲಸ, ಅಂದ್ರೆ ಪಗಾರ ಬಿಟ್ಟು ದಿನ ದೇಡ್ಶೆ ರೂಪಾಯಿ ಬರ್ತದಾರ ಅವ್ರಿಗೆ ಗಾಡಿ ಮ್ಯಾಗ. ಸೋಡ ಅಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ನಮ್ಮ ಸಲ ಹೋತ್ರಿ. ನಾವು ಒಂದು ಐದು ನಿಮಿಷ ಸಾಲು ಸಾಲಿಲ್ರಿ, ಏನಂತಾರೆ ಇನ್ನೂ ಕಮ್ಮಿ ಹೋಗ್ತಾರೆ. ಇನ್ನೂ ಸಂತೆ ಮಾಡ್ಲಿಕ್ಕೆ ಹೋದ್ರೆ ಮನೆಗೆ ಎಷ್ಟೇ ಮಾಡಿದ್ರೆ ಕಮ್ಮಿನೇ ಬಿಡ್ರಿ ಫ್ರೆಂಡ್ಸ. ಏನೇ ಏನೇ ಮಾಡಿದ್ರು ಮಾಡೇಬೇಕಲ್ಲ, ಸಂಸಾರಕ್ಕೆ ಎಷ್ಟು ಮಾಡಿದ್ರು ಕಮ್ಮಿ ಬೀಳ್ತದ. ಅಂದರೂ ನಾನು ರೊಕ್ಕ ಖರ್ಚು ಮಾಡಲ್ಲ ರೀ ಜಾಸ್ತಿ, ಭಾಳ ಜಿಪ್ಕೊಂಡಿದ್ದೀನಿ ರೀ, ಖರ್ಚು ಮಾಡ್ಬಿಡಲ್ಲ. ಅಂದ್ರೂ ಇವೆಲ್ಲ ತರಿಬೇಕಲ್ರಿ, ಇವು ಮಾಡಲಿಲ್ಲ ಅಂದ್ರೆ ಅಂತೂ ನಡೆಯಲ್ಲ ರೀ.
ಹಿಂಗ್ ಬರ್ತದ ಹಿಂಗ
ಅಕಸ್ಮಾತ್ ಏನೋ ಬಟ್ಟೆ ತರೋದು ಬರ್ಬಾರ್ದು ಬರ್ಬಾರ್ದು ಬಂತು, ದಿನನಿತ್ಯ ಏನೇನು ನಡೀತಾವೆ ಎಲ್ಲ ತರಲೇಬೇಕಲ್ಲ ಫ್ರೆಂಡ್ಸ.
ಹಿಂಗ್ ಬರ್ತದ.
ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದು ನೋಡ್ರಿ. ನಿಮ್ಮ ಕಡೆ ಮಾರ್ಕೆಟ್ ರೇಟ್ ಹೆಂಗದ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸೊ ನಾನು ಅಡುಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ, ಅವ್ರಿಗೆ ಗುಸ್ಸಾಗಿರ್ತದ.
ಸಣ್ಣ ಮರ ಬರ್ತದೆ, ದೊಡ್ಡ ಸಣ್ಣ ಮರಲಿ ದೊಡ್ಡ ಮರ.
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡ್ರಿ, ರಾತ್ರಿ ಊಟಕ್ಕೆ ಮಾವಿನಕಾಯಿ ಶೀಕಣಿ ಮಾಡೀನಿ ರೀ, ಬಿಸಿ ಬಿಸಿ ಚಪಾತಿ ಮಾಡೀನಿ. ಮಕ್ಕಳು ಊಟ ಮಾಡಕತ್ತಾರ ನೋಡ್ರಿ, ಕೂತಾರ. ನಮ್ಮ ವಿಜಿ ನೋಡ್ರಿ ಯಾಕೆ ಕೂತಾನ. ಸೊ ಫ್ರೆಂಡ್ಸ್, ಚಪಾತಿ ನೋಡ್ರಿ ಹಂಗಾಗ್ಯಾವ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕೈ ಬ್ಯಾನ್ ಆಗ್ಯದಲ್ರಿ ನಂದು. ಒಟ್ಟು ಏನು ಹಿಂಗೆ ಕೈನೇ ಅಳಗ್ಯಾಡಲಿಕ್ಕೆ ಬರ್ಲಾಗ್ಯದ ಬ್ಯಾನ್ಲತ್ತ ಅಂತರ್ದಾಗ ಚಪಾತಿ ಹೆಂಗೆ ಮಾಡ್ಬೇಕು ರೀ ಅಂದ್ರೂ ಅಡ್ಜಸ್ಟ್ ಮಾಡಿಕೊಂಡು ದಪ್ಪ ದಪ್ಪ ಮಾಡಿ ನೋಡಿರಿ. ಅದಕ್ಕೆ ಸೂರ್ಯಚಂದ್ರಮ ಆಗ್ಯಾವ ರೀ ಫ್ರೆಂಡ್ಸ್ ಇವತ್ತು ಚಪಾತಿ. ಮಕ್ಕಳು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡತ್ತಾರ.
ನೋಡಿರಿ, ಬಕ್ಕುಳ್ ದಿನ ಆಯ್ತು ರೀ ಅವ್ರಿಗೆ ಮಾನಕ ಚಕ್ರಿ ಮಾಡಂಗಾಗಿತ್ತು. ಹಂಗೆ ಇವತ್ತು ಮಾಡಿಕೊಟ್ಟಿನಿ, ಫುಲ್ಲು ಖುಷಿ ಆಗ್ಬಿಟ್ಟಾರಿ. ಸೂಪರ್ ಆಗ್ಯದ ಮಮ್ಮಿ ಎಲ್ಲ ತಿರು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋ ನೋಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಇದೇ ರೀತಿ ನಮ್ಮ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ನೀವು ನಮಗೆ ಬೆಳೆಸ್ತೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನೀವು ನೋಡ್ಲತ್ತೀರ, ನಂಗೆ ಖುಷಿ ಆಗ್ತದೆ ರೀ ಆ ವಿಡಿಯೋ ಮಾಡ್ಲಕ್ಕ. ನನಗೂ ಜನ ನೋಡ್ತಾರಪ್ಪ ನಮ್ಮ ವೀಡಿಯೋಸು ಅಂತೇಳಿ ನಮ್ಗೆ ಭಾಳ ಖುಷಿ ಆಗ್ತದೆ ರೀ ಫ್ರೆಂಡ್ಸ್. ಹಂಗಾಗಿ ನೀವು ನೋಡಿ ಕಮೆಂಟ್ ಹಾಕಿದ್ರೆ ಭಾಳ ಖುಷಿ ಆಗ್ತದೆ. ಹಾಗೆ ಪ್ಲೀಸ್ ಲೈಕ್ ಕೊಡಲ್ಲ ಜಾಸ್ತಿ ಜನ, ಲೈಕ್ ಕೊಡಿರಿ. ಕಮೆಂಟ್ ಹಾಕ್ತೀರಿ, ಲೈಕ್ ಕೊಡಲ್ಲ. Bye friend.